ಈ ಚಿತ್ರಕ್ಕೆ ಬಂಡವಾಳ ಹೂಡೋದಕ್ಕೆ ಕಾರಣ ಏನು ಅಂದ್ರೆ, ನೀವು ಬ್ಯಾಕ್ ಗ್ರೌಂಡ್ ರೈತರಾಗಿದ್ದೀರಾ. ಸೊ ನೀವು ರೈತರಾಗಿರೋದ್ರಿಂದ ಈ ಸಬ್ಜೆಕ್ಟ್ನ ಆಯ್ಕೆ ಮಾಡ್ಕೊಂಡ್ರ, ಇಲ್ಲ ನಿಮಗೆ ಈ ಕಂಟೆಂಟ್ ಇಷ್ಟ ಆಗಿ ಸಬ್ಜೆಕ್ಟ್ ಆಯ್ಕೆ ಮಾಡ್ಕೊಂಡ್ರ?
ಸರ್, ಕಂಟೆಂಟು ಚೆನ್ನಾಗಿದೆ ಒಂದು ಕಡೆ, ಆಮೇಲೆ ರೈತರಿಗೆ ಏನೋ ಇದರಿಂದ ಒಂದು ಮೆಸೇಜ್ ಸಿಗುತ್ತೆ ಅಂತ ನಾನು ಇದಕ್ಕೆ ಬಂಡವಾಳ ಆ, ಹೂಡಿಕೆ ಮಾಡೋಕ್ಕೆ ಒಂದು ಸ್ವಲ್ಪ ಆಸಕ್ತಿ ಬಂತು. ಆಮೇಲೆ ಇದನ್ನು ಉಳಿಸ್ಕೊಳೋದು ಹೆಂಗೆ, ಇದನ್ನು ಬಂಡವಾಳ ಇದೆ ಸುಮ್ಮನೆ ಸಣ್ಣ ಅಮೌಂಟ್ ಅಲ್ಲ, ಯಾಕೆಂದರೆ ನಾನು ಒಬ್ಬ ರೈತಾಪಿ ಆದ್ದರಿಂದ ಇದು ಬಜೆಟ್ಟು ನಮಗೆ ದೊಡ್ಡದೇ. ಆದ್ದರಿಂದ ಈ ನಮ್ಮ ಟೀಮು ಅಥವಾ ನಮ್ಮೂರಿನ ಕೆಲವು ಜನ ಸಪೋರ್ಟ್ ಮಾಡಿದ್ರು. ಹಂಗಾಗಿ ಆ, ನಾವು ಈ ಇಷ್ಟು ಟೀಮ್ನ ಒಳಗೊಂಡು ಇದನ್ನು ಕಂಪ್ಲೀಟ್ ಮಾಡೋಕ್ಕೆ ತುಂಬ ನಮಗೆ ಎಲ್ ನನಗೆ ಎಲ್ಪ್ ಆಗಿದೆ. ಆದ್ದರಿಂದ ಎಲ್ಲರಿಗೂ ನಾನು ಧನ್ಯವಾದ ಹೇಳ್ತೀನಿ.
ಆ, ಅದೇ ರೀತಿ ಮೇಡಮ್, ನಿಮಗೆ ಕೇಳೋದಾದ್ರೆ, ಆ, ಸಿನಿಮಾದ ನಾಯಕಿ ಆಗ್ಬೇಕಂದ್ರೆ ಒಂದು ತುಂಬಾ ಶ್ರಮ ಪಟ್ಟಿರ್ತಾರೆ.
ಹಾಂ ಸರ್.
ಸೊ ಈ ಸಿನಿಮಾ ನಿಮಗೆ ಹೇಗ್ ಸಿಕ್ತು, ಹೇಗ್ ಸೆಲೆಕ್ಷನ್ ಆದ್ರಿ?
ಹ್ಮ್. ಇಲ್ಲ ಸರ್, ಆ್ಯಕ್ಚುಲಿ ನನ್ನ ಫ್ರೆಂಡಿನ ಫ್ರೆಂಡ್ ಒಬ್ಬರು ಇದನ್ನು ಪೋಸ್ಟರ್ ಕಳಿಸಿದ್ರು ನನಗೆ ಆನ್ಲೈನಲ್ಲಿ, ಯಾರೋ ಹೀರೋಯಿನ್ ಬೇಕಾಗಿದ್ದಾರಂತೆ, ಟ್ರೈ ಮಾಡು ಅಂತ. ಆವಾಗ ನಾನು ಶಾರ್ಟ್ ಮೂವೀಸ್ ಎಲ್ಲ ಮಾಡ್ತಾ ಇದ್ದೆ. ಸೊ ಇವ್ರ ಪ್ರೊಫೈಲ್ಗೆ ನನ್ನ ಫೋಟೋಸ್ ಎಲ್ಲ ಶೇರ್ ಮಾಡಿ, ನಂದು ಆ್ಯಕ್ಟ್ ಮಾಡಿದ ವಿಡಿಯೋಸ್ ಎಲ್ಲ ಶೇರ್ ಮಾಡಿದೆ. ಸೊ ಅವರು ಬ್ಯಾಂಗ್ಳೂರಿಗೆ ಕರೆದು ಲೈವ್ ಆಡಿಷನ್ ಎಲ್ಲ ತೊಗೊಂಡು, ಆಮೇಲೆ ಸೆಲೆಕ್ಟ್ ಆದಮೇಲೆ ಕತೆ ಹೇಳಿದರು. ಹೀಗೆ ನನ್ನ ಜರ್ನಿ ಶುರುವಾಯಿತು. ಬಟ್ ಅಥಣಿ ಚಿತ್ರದಲ್ಲಿ ನಾಯಕಿಯಾಗಿ ಆ್ಯಕ್ಟ್ ಮಾಡಬೇಕಂತಂದರೆ ತುಂಬ ಹಾರ್ಡ್ ವರ್ಕ್ ಮಾಡಿದ್ದೀನಿ, ತುಂಬ ಎಫರ್ಟ್ಸ್ ಹಾಕಿದ್ದೀನಿ. Because ಎರಡು ಪಾತ್ರನ ಒಮ್ಮೆ ನಿಭಾಯಿಸೋದು ಅಷ್ಟು ಈಸಿ ಅಲ್ಲ. ನಾನು ಮಾಡಿದ್ದೀನಿ, ಕಷ್ಟ ಆಯಿತು, ಬಟ್ ಇಷ್ಟಪಟ್ಟು ಮಾಡಿದ್ದೀನಿ.
ಕಷ್ಟ ಆದ್ರೂ ಇಷ್ಟಪಟ್ಟು ಮಾಡಿದೀರಾ?
ಮಾಡಿದ್ದೀನಿ, ಹಾಂ ಸರ್.
ಓಕೆ ಸರ್, ಅಥಣಿ ಸಿನಿಮಾದಲ್ಲಿ ಧರಣಿ ಮಧ್ಯದೊಳಗೆ ಏನಿದೆ?
ಹ್ಞೂ ಸರ್, ಮಧ್ಯದೊಳಗಿಂದ ಈಗ ಒಂದು ಭೂಮಿ ಮೇಲೆ ನಡೆಯುವಂಥ ಸಮಸ್ಯೆಗಳು ಸುಮಾರು ಇದು ಒಂದಲ್ಲಿ ಎಲ್ಲ ರೀತಿಯ ಸಮಸ್ಯೆಗಳಿದೆ. ಯಾವ್ಯಾವ ರೀತಿ ಜನ ಸಮಸ್ಯೆಗಳನ್ನ ಫೇಸ್ ಮಾಡ್ತಾರೆ ಅನ್ನೋದೇ ಈ ಸಿನಿಮಾ ಟ್ಯಾಗ್ಲೈನ್ ಸರ್.
ಸರ್, ಎಲ್ಲೆಲ್ಲಿ ಶೂಟಿಂಗ್ ಆಯ್ತು, ಲೊಕೇಶನ್ ಸಾಂಗ್ ಆಗಲಿ, ಶೂಟಿಂಗ್ ಪ್ಲೇಸಸ್ಗಳು?
ಸರಿ, ತುಮಕೂರು, ರಾಮನಗರ, ಬೆಂಗಳೂರು, ಹೊನ್ನಾವರ ಎಲ್ಲ ಕಡೆ ಶೂಟ್ ಆಗಿದೆ ಸರ್.
ಓಕೆ, ಈ ಸಿನಿಮಾದಲ್ಲಿ ಟೆಕ್ನಿಷಿಯನ್ಸ್, ಮ್ಯೂಸಿಕ್ ಯಾರು ಮಾಡಿದ್ದಾರೆ ಸರ್?
ಹರ್ಷ ಕಾಗೋಡು ಮ್ಯೂಸಿಕ್ ಡೈರೆಕ್ಟ್ರು, ಆಮೇಲೆ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಬಂದು ವಿನು ಮನಸ್ ಅಂತ, ಎಡಿಟರು ಸುನೇಶ್ ಜೈನ್ ಅಂತ, ಕ್ಯಾಮ್ರಾಮ್ಯಾನು ಸಂದೀಪ್ ಹೊನ್ನಳ್ಳಿ ಅಂತ ಇಷ್ಟು ಚೆನ್ನಾಗಿ ವರ್ಕ್ ಮಾಡಿದ್ದಾರೆ. ಆಮೇಲೆ ಫೈಟ್ ಮಾಸ್ಟ್ರು ಚಂದ್ರು ಬಂಡೆ ಅಂತ. ಎಲ್ಲ ಒಳ್ಳೊಳ್ಳೆ ಟೆಕ್ನಿಷಿಯನ್ಸು ಕೆಲಸ ಮಾಡಿದ್ದಾರೆ. ನನಗೆ ತೃಪ್ತಿ ಇರೋ ಥರ ಕೆಲಸ ಮಾಡಿದ್ದಾರೆ ಸರ್.
ಸರ್, ಎಲ್ಲೆಲ್ಲಿ ರಿಲೀಸ್ ಮಾಡೋ ಪ್ಲಾನ್ ಮಾಡ್ಕೊಂಡಿದ್ದೀರಾ ಸರ್?
ಸರಿ, ಎಲ್ಲ ಕಡೆಗೂ ರಿಲೀಸ್ ಆಗುತ್ತೆ ಸರ್.
ಎಷ್ಟು ಥಿಯೇಟರ್ ಮಾಡ್ಕೊಂಡಿದ್ದೀರಾ?
ಎಲ್ಲ ಕಡೆ ಇಡೀ ಕರ್ನಾಟಕ ರಾಜ್ಯಾದ್ಯಂತ ಎಲ್ಲ ರಿಲೀಸ್ ಆಗುತ್ತೆ ಸರ್.
ಹಾ ಸರ್, ನಿಮ್ಮ ಸಿನಿಮಾ ಯಾವಾಗ ತೆರೆಗೆ ಬರ್ಬೇಕು ಅನ್ಕೊಂಡಿದ್ದೀರಾ?
ಹ್ಞೂ ಇಪ್ಪತ್ತೇಳಕ್ಕೆ ರಿಲೀಸ್ ಆಗ್ತಾಯಿದೆ ಸರ್. ಇದೇ ತಿಂಗಳು ಇಪ್ಪತ್ತೇಳಕ್ಕೆ ರಿಲೀಸ್ ಆಗ್ತಾಯಿದೆ. ಎಲ್ಲರೂ ಬಂದು ಸಿನಿಮಾ ನೋಡಬೇಕು, ಥಿಯೇಟ್ರಲ್ಲೇ ಬಂದು ಸಿನಿಮಾ ನೋಡಬೇಕು ಅಂತ ಕೇಳ್ಕೊತಾ ಇದ್ದೀನಿ ಸರ್.
ಆ, ಕೊನೆಯದಾಗಿ ಈ ಸಿನಿಮಾನ ಪ್ರೇಕ್ಷಕರು ಥಿಯೇಟರ್ಗೆ ಬಂದು ಯಾಕೆ ನೋಡ್ಬೇಕು? ಯಾಕಂದ್ರೆ ಈಗ ಓ ಟಿ ಟಿ ಅಲ್ಲಿ ಕುತ್ಕೊಂಡು ಮನೇಲಿ ತುಂಬಾ ಜನ ನೋಡ್ತಿರ್ತಾರೆ, ಬೇರೆ ಬೇರೆ ವೆಬ್ಸೈಟ್ ಇಂದ ಚಿತ್ರಗಳು ಡಬ್ಬಾಗಿ ಬಂದಿರೋ ನೋಡ್ತಿರ್ತಾರೆ, ಪೈರಸಿಯಿಂದ ನೋಡ್ತಿರ್ತಾರೆ.
ಹ್ಞೂ ಹ್ಞೂ
ಈ ಎಲ್ಲ ಸಮಸ್ಯೆಗಳ ಮಧ್ಯದಲ್ಲಿ ನಿಮ್ಮ ಚಿತ್ರ ಬಿಡುಗಡೆ ಆಗ್ತದೆ. ಕೊನೆಯದಾಗಿ ಪ್ರೇಕ್ಷಕರಿಗೆ ಯಾಕೆ ನಿಮ್ಮ ಸಿನಿಮಾ ಬಂದು ನೋಡ್ಬೇಕು ಥಿಯೇಟರ್?
ಸರ್, ಇದ್ರಾಗ ಒಂದು ಒಳ್ಳೆ ಮೆಸೇಜ್ ಇದೆ, ಒಂದು ಒಳ್ಳೆ ಮೆಸೇಜ್ ಇರೋಂಥ ಸಿನಿಮಾ. ಈ ಸಿನಿಮಾದಲ್ಲಿ ಅವರಿಗೆ ಬಂದು ನೋಡಿದವ್ರಿಗೆ ಯಾರಿಗೂ ಬೇಜಾರಾಗಲ್ಲ. ಯಾಕೆಂದರೆ ಸಿನಿಮಾನ ಥಿಯೇಟ್ರಿಗೆ ಬಂದು ನೋಡಿ ಡಿಸಿಷನ್ ತೊಗೊಬೇಕು ಅವರು, ಸಿನಿಮಾ ಚೆನ್ನಾಗೈತಿಲ್ವ ಅಂತ ಫಸ್ಟೇ ಡಿಸಿಷನ್ ತೊಗೊಬಾರ್ದು. ಇದರಲ್ಲಿ ಸಸ್ಪೆನ್ಸು, ಥ್ರಿಲ್ಲರು, ಒಳ್ಳೆ ಕಮರ್ಷಿಯಲ್ ಆಗಿದೆ ಸಿನಿಮಾ, ಒಳ್ಳೆ ಕಾಮಿಡಿ ಇದೆ, ಜನಗಳಿಗೆ ತುಂಬ ಇಷ್ಟ ಆಗುತ್ತೆ. ಒಳ್ಳೆ ಸಿನಿಮಾ ಮಾಡಿದ್ದೀವಿ, ಎಲ್ಲ ಬಂದು ನೋಡಬೇಕು ಅಂತ ಕೇಳ್ಕೊತೀವಿ ಸರ್.
ಕಾಮಿಡಿ ಅಂತ ತಕ್ಷಣ ನೆನಪಾಯ್ತು, ರಾಕೇಶ್ ಪೂಜಾರಿ ನಿಮ್ಮ ಟ್ರೈಲರ್ ಅಲ್ಲಿ ಒಂದು ಸೀನಲ್ಲಿ ನಾನು ಅಬ್ಸರ್ವ್ ಮಾಡಿದೆ ಇದ್ದಾರೆ.
ಹ್ಞೂ ಹೌದೌದು, ಹಾಂ ಹಾಂ
ಬಟ್ ಅವ್ರ ಬಗ್ಗೆ ಒಂದು ನೆನ್ಸ್ಕೊಳ್ಳೋದಾದ್ರೆ ಈ ಸಮಯದಲ್ಲಿ?
ಇಲ್ಲ, ತುಂಬ ಒಳ್ಳೆ ಮನುಷ್ಯ, ತುಂಬ ಸಪೋರ್ಟಿಂಗ್, ಹೊಸಬ್ರಿಗೆ ತುಂಬ ಸಪೋರ್ಟಿಂಗ್ ಮಾಡ್ತಾರೆ ಅವರು. ಈ ಫ್ಯೂಚರಲ್ಲಿ ಮುಂದೆ ಒಳ್ಳೆ ಕಾಮಿಡಿ ಆರ್ಟಿಸ್ಟಾಗಿ ಬೆಳೆಯಾರ ಸರ್, ಒಳ್ಳೆ ವ್ಯಕ್ತಿ. ಈ ಸಿನಿಮಾದಲ್ಲಿ ತುಂಬ ಲೀಡ್ ಕ್ಯಾರೆಕ್ಟ್ರೇ ಅವ್ರದ್ದು ಒಂದು. ಯಾಕೆಂದರೆ ನಮ್ಮ ನಮ್ಮ ಮಾವನ ಕ್ಯಾರೆಕ್ಟ್ರ್ ಮಾಡಿದ್ದಾರೆ ಈ ಸಿನಿಮಾದಲ್ಲಿ, ತುಂಬ ಲೀಡ್ ಕ್ಯಾರೆಕ್ಟ್ರು, ತುಂಬ ಒಳ್ಳೆ ಮನುಷ್ಯ, ತುಂಬ ಸಪೋರ್ಟಿಂಗಾಗಿ ಮಾಡ್ತಾರೆ ಸರ್.
ಎಷ್ಟು ಮಿಸ್ ಮಾಡ್ಕೊಂತ ಇದ್ದೀರಾ ಅವ್ರನ್ನ?
ತುಂಬ ಮಿಸ್ ಮಾಡ್ಕೊತೀವಿ ಸರ್. ಯಾಕೆಂದರೆ ಅವರು ಅವರು ಆರ್ಟಿಸ್ಟ್ ಅನ್ನೋದು ಮೈಂಡ್ ಅದೆಷ್ಟೇ ಬೆಳೆದ್ರು ಅವ್ರು ಮಗು ಥರನೇ ಓಡಾಡ್ಕೊಂಡು ಸೆಟ್ಟಾಗಿರ್ತಾಯಿದ್ರು. ತುಂಬ ಖುಷಿ ಆಗುತ್ತೆ, ನೆನ್ಸ್ಕೊಂಡ್ರೆ ಸ್ವಲ್ಪ ಬೇಜಾರಾಗುತ್ತೆ.
ಅದೇ ತರ ಮೇಡಮ್, ನಿಮಗೆ ಕೇಳೋದಾದ್ರೆ ಸೆಟ್ ಅಲ್ಲಿ ಅವರು ಹೇಗಿದ್ರು, ನೀವು ಹೇಗೆ ನೆನ್ಸ್ಕೊಳಕ್ಕೆ ಈ ಟೈಮಲ್ಲಿ ಇಷ್ಟಪಡ್ತೀರಾ?
ಇಲ್ಲ, ಅವರು ಒಂಚೂರು ಈಗೋ ಇರಲಿಲ್ಲ. ತುಂಬ ಒಳ್ಳೆ ಮನುಷ್ಯ. ಯಾರೇ ಬಂದರೂ ನಗಾಡ್ಕೊಂಡು ಮಾತಾಡ್ಸೋದು, ಎಲ್ರನ್ನೂ ಖುಷಿ ಖುಷಿಯಾಗಿ ಮಾತಾಡ್ಸಿದ್ರು, ಎಲ್ರನ್ನೂ ನಗಿಸ್ತಾ ಇದ್ರು. ಅವರಿದ್ರೆ ಒಂಥರ ಎನರ್ಜಿ ಬರ್ತಿತ್ತು. ಎಷ್ಟೇ ಬೇಜಾರಾಗಿದ್ರು, ಬೆಳಗ್ಗೆಯಿಂದ ಶೂಟ್ ಮಾಡಿ ಮಾಡಿ ಬೇಜಾರಾಗಿದ್ರು, ಅವ್ರು ಒಂಚೂರು ಕಾಮಿಡಿ ಮಾಡಿ ಅವ್ರ ಜೊತೆ ಮಾತಾಡಿದ ತಕ್ಷಣ ಅದೆಲ್ಲ ಹೊರಟೋಗ್ಬಿಡ್ತಿತ್ತು. ಆ ಥರ ವ್ಯಕ್ತಿ.
ಸರ್, ಪ್ರೊಡ್ಯೂಸರ್ ಆಗಿ ಥಿಯೇಟರ್ಗೆ ಜನ ಬರ್ತಿಲ್ಲ ಈ ಸಮಯದಲ್ಲಿ ಕೊನೆಯದಾಗಿ ಸ- ಪ್ರೇಕ್ಷಕರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಸರ್, ಕೊನೆಯದಾಗಿ ಹೇಳೋಕ್ಕೆ ಇಷ್ಟ ಇರೋದೇನು ಅಂದರೆ, ನಮ್ಮ ಈಗ ಆ, ಬಂಡವಾಳ ಹೂಡಿಕೆ ಮಾಡೋಕ್ಕೆ ಪ್ರೊಡ್ಯೂಸರು ಯಾಕೆ ಮುಂದೆ ಬರ್ತಿಲ್ಲ ಅಂದರೆ, ಎಲ್ಲ ಮೂವಿನೂ ಕನ್ನಡ ಸಿನಿಮಾ ಅಂದರೆ ಒಂದು ಒಂದು ವಾರ ಓಡಿದ್ರೆ ಹೆಚ್ಚು ಅನ್ನೋ ಮಟ್ಟಕ್ಕೆ ಅವರು ಥಿಯೇಟ್ರರೇ ಚೇಂಜ್ ಮಾಡ್ಸೋದಲ್ಲಿ ಇನ್ನೊಂದಲ್ಲಿ ಏನೋ ಒಬ್ಬರನ್ನ ಹೊಸಬ್ರು ಯಾರೋ ಬರ್ತಾ ಇದೆ ಅಂದರೆ ತುಳಿಯೋದು ಜಾಸ್ತಿ ಆಗಿದೆ. ಆದ್ದರಿಂದ ನೀವು ಮುಂದಿನ ವಾರ ರಿಲೀಸ್ ಆಗ್ ಆ, ಮುಂದಿನ ವಾರ ನೋಡ್ಕೊಳಣ, ಆ, ಇಲ್ಲ ಇದರಲ್ಲಿ ಇಂಟರ್ನೆಟ್ಟಲ್ಲಿ ಬಂದ್ಬಿಡುತ್ತೆ ಬಿಡು ಅಂತ ಲೇಜಿ ಮಾತ್ರ ಮಾಡೋಕ್ಕೋಗ್ಬೇಡಿ. ಆದಷ್ಟು ಮೊದಲನೇ ವಾರನೇ ಮೊದಲನೇ ಶೋನೇ ಹೋಗಿ ಪ್ರತಿಯೊಬ್ಬರು ನೋಡೋ ಮೂವಿ. ಅದರಲ್ಲೂ ಪ್ರತಿ ಆ, ಅಧಿಕಾರಿ ಇದನ್ನ ಒಂದು ಪಕ್ಷ ಸಿ ಎಂ ಕೂಡ ಫಸ್ಟ್ನೇ ಶೋ ಕುಂತ್ಕೊಂಡು ನೋಡ್ಬಿಟ್ಟು ನಮಗೆ ಸ್ವಲ್ಪ ಧೈರ್ಯ ತುಂಬಬೇಕು.
ಓಕೆ, ನೀವು ಹೇಳ್ದಾಗೆ ಸಿ ಎಂ ಕೂಡ ನೋಡಬೇಕು ಅಂದ್ರೆ ಏನಾರು ಅವರಿಗೆ ಅಪ್ರೋಚ್ ಮಾಡಿದ್ದೀರಾ?
ಅಪ್ರೋಚು ಅಂದರೆ ನಾವಿನ್ನ ಅಲ್ಲಿಂದ ಅಂದರೆ ಇದಕ್ಕೆ ಮುಂಚೆ ಟ್ರೈಲರ್ ಬಿಡುಗಡೆಯಲ್ಲಿ ಸಿ ಎಂ ಕೂಡ ಈ ಮೂವಿನ ನೋಡ್ಬೋದು, ಆ ಥರ ರೈತಪರ ಕಾಳಜಿ ಹೊಂದಿರೋ ಮೂವಿ ಅಂತ ಹೇಳ್ಬಿಟ್ಟು ನಾನೇ ಹೇಳಿದ್ದೆ. ಹಂಗಾಗಿ ಯಾಕೆಂದರೆ ಸಿ ಎಮ್ನ ಭೇಟಿಯಾಗೋದು ಅದೇನು ಸುಲಭನಾದ ಕೆಲಸ ಅಲ್ಲ.
ಓಕೆ, ರೈತರ ಪರದ ಒಂದಿಷ್ಟು ಸಂಘಗಳಿದಾವೆ, ಒಂದಿಷ್ಟು ಲೀಡರ್ಸ್ಗಳಿದ್ದಾರೆ, ಅವ್ರಿಗೆ ಏನಾರ ಸಿನಿಮಾ ತೋರಿಸಿದ್ದೀರಾ?
ಇಲ್ಲ ಸರ್, ಯಾರಿಗೂ ಏನು ತೋರಿಸಿಲ್ಲ. ಎಲ್ಲ ಬಂದು ಇಪ್ಪತ್ತೇಳನೇ ಇಪ್ಪತ್ತೇಳನೇ ತಾರೀಕು ಸಿನಿಮಾನ ಜನ ಬಂದು ಥಿಯೇಟ್ರಲ್ಲಿ ನೋಡಬೇಕು.
ಸರ್, ಹೊರಗಡೆ ಲೀಕ್ ಮಾಡಿಲ್ಲ ಸರ್.
ಏಕೆಂದರೆ ಇದು ಒಂದು ಒಳ್ಳೆ ಮೆಸೇಜ್ ಇದೆ ಸರ್. ಈಗ ಸಿ ಎಂ ಕೂಡ ಸಿನಿಮಾ ನೋಡಬೇಕು ಅಂದರೆ ಅದು ಅದು ಅಷ್ಟು ತೂಕವಾಗಿ ಒಂದು ಮೆಸೇಜ್ ಇದೆ. ಏಕೆಂದರೆ ಈ ಈಗಿನ ಸರ್ಕಾರ ಆಗಿರ್ಬೋದು, ಈ ಬ ರೈತರಿಗೆ ಸಿಗುವಂಥ ಸೌಲಭ್ಯಗಳು ಯಾವುದೂ ಸಿಗ್ತಾ ಇಲ್ಲ, ಯಾವ ಮೀಸಲಾತಿಗಳು ಸಿಗ್ತಾ ಇಲ್ಲ. ಅದ್ರ ಬಗ್ಗೆ ಮಾಡಿರೋ ಸಿನಿಮಾ ಜನ ಬಂದು.
ಸಿಕ್ಕಿರೋ ಯಾವ ಮಟ್ಟಕ್ಕೆ ಸಿಗ್ತದೆ ಅನ್ನೋದೇ ಈ ರೈತನ ಕತೆ. ಹಾಗಾಗಿ ರೈತರು ಎಲ್ಲರೂ ಮೊದಲನೇ ಶೋನೇ ಮೊದಲನೇ ದಿನವೇ ಹೋಗಿ ಆದಷ್ಟು ನೋಡಿ ನಮ್ಮ ಟೀಮ್ನ ಈ ಕನ್ನಡದ ಚಿತ್ರರಂಗದಲ್ಲಿ ಈಗ ಭಾಗಿಯಾಗಿರೋ ಹೊಸ ಕಲಾವಿದರನ್ನು ಆಶೀರ್ವದಿಸಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ.
ಓಕೆ, ಕೊನೆಯದಾಗಿ ಮೇಡಮ್, ನಿಮ್ಮ ಒಂದು ಇನ್ಸ್ಟಾ ಫಾಲೋವರ್ಸೇ ಜಾಸ್ತಿ ಇರ್ತಾರೆ, ಆ, ಅವರಿಗೆ ಥಿಯೇಟರ್ಗೆ ಯಾವ ರೀತಿಯಾಗಿ ಅಪ್ರೋಚ್ ಮಾಡ್ತೀರಾ ನಿಮ್ಮ ಸಿನಿಮಾಗೆ?
ಇಷ್ಟು ದಿನ ಫಾಲೋವರ್ಸ್ ಅನ್ನೋದು ಅನ್ನೋದಕ್ಕಿಂತ ಒಂದು ಫ್ಯಾಮಿಲಿ ಅಂತ ಹೇಳ್ಬೋದು. ಆದರೆ ಅಷ್ಟೊಂದೇನು ಗಳಿಸಿಲ್ಲ. ಬಟ್ ಗಳಿಸಿದವ್ರು ಗಳಿಸಿದವ್ರಿಗೆ ಹೇಳೋದು ಒಂದೇ ಮಾತು, ಇಷ್ಟು ದಿನ ರೀಲ್ಸಲ್ಲಿ ನೋಡಿ ಖುಷಿ ಪಡ್ತಾ ಇದ್ರಿ, ಇವಾಗ ಒಂದು ಮೂವಿ ಮಾಡಿದ್ದೀನಿ, ಅದು ಅಷ್ಟು ಈಸಿ ಇರಲಿಲ್ಲ. ಸ್ಟ್ರಗಲ್ ಮಾಡಿ ಕಷ್ಟಪಟ್ಟು ಇಷ್ಟಪಟ್ಟು ಮಾಡಿದ್ದೀನಿ. ಬಂದು ನೋಡಿ, ನೋಡಿದ್ದಕ್ಕೇನು ರಿಗ್ರೆಟ್ ಆಗಲ್ಲ, ಖುಷಿ ಕೊಡುತ್ತೆ.
ಓಕೆ, ಕೊನೆಯದಾಗಿ ನಮ್ಮ ಚಿತ್ರ ಸುದ್ದಿ ಯೂಟ್ಯೂಬ್ ಚಾನೆಲ್ ಇಂದ ನಿಮ್ಮ ಚಿತ್ರಕ್ಕೆ ಆಲ್ the best. ಇದೇ ತಿಂಗಳು ಇಪ್ಪತ್ತೇಳನೇ ತಾರೀಕಿಗೆ ನಿಮ್ಮ ಮೂವಿ ರಿಲೀಸ್ ಆಗ್ತಾ ಇದೆ. ರಾಜ್ಯಾದ್ಯಂತ ಯಶಸ್ಸು ಕಾಣಲಿ.
Thank you so much.